ಭಂಡಾರ ಮತ್ತು ಜಾಡಿ ಅಂತಕ್ಕಂಥದ್ದ ಭಂಡಾರ ಜಾಡಿನೋ ಭಂಡಾರ ಕಂಬಳಿ ರೀ. ಹಾ ಹಾ ನಾವಪ್ಪಂಗಿಲ್ಲ ನೀವು ಹೇಳ್ತೀರಿ ಅಂದ್ರ ಭಂಡಾರ ಜಾಡಿನ ಬೇರೆ, ಭಂಡಾರ ಕಂಬಳಿನ ಬೇರೆ. ನೀವು ಜಾಡಿ ಆಯ್ತ್ರಿ. ನಮಗ ಇವತ್ತಿನ ದಿವಸ ಸಂಕೇಶ್ವರ ಗ್ರಾಮದ ಹಿರಿಯರಾಗಿರತಕ್ಕಂಥವ್ರು ಭಂಡಾರ ಮತ್ತು ಜಾಡಿ ಅಂತಕ್ಕಂಥ ವಿಷಯ ಅವ್ರ ಬಾಯಿಲಿಂದ ಮೊದಲು ಬಂದೈತಿ. ಎರಡೂ ಒಂದ ಆತಾರ ಅಂದ್ರೂ ಗುರುಗಳು ನಾ ಬಿಡಂಗಿಲ್ಲ.
ಹಾ
ಹಾ ಹೌದಿಲ್ಲ?
ಹೌದ್ರಿ.
ಜಾಡಿ ಸರ ನಿಮಗ್ ತಿಳಿಯುವಂಗೆ ಜಾಡಿ ದಿಮ್ಮಿನ ಮ್ಯಾಗ ಹಾಸಿದೆವು, ಕಂಬಳಿ ಬಡ್ಡ್ಯಾಗ ಇಟ್ಟಿದ್ದೆವು ಹಾಸಿದೆವು. ದಿಮ್ಮಿನ ಮ್ಯಾಗ ಜಾಡಿ ಐತಿ, ಬಡ್ಡ್ಯಾಗ ಕಂಬಳಿ ಐತಿ.
ಹಾ.
ನಮಗ ಇವತ್ತು ಭಂಡಾರ ಅಂತಕ್ಕಂಥದ್ದು ನಮಗಿರ್ಲಿ.
ಹಲೋ, ಇಲ್ಲಿ ಅವನು ಕೂಡ ಉಂಡ್ರನು ಒಂದದ, ಅಪ್ಪನ ಕೂಡ ಉಂಡ್ರನು ಒಂದದ, ಹೌದಿಲ್ಲ?
ಹೌದ್ರಿಪ್ಪ.
ಎರಡು ಏಡ ಒಂದು ಮುತ್ಯಾಳಿ ಹಾಕ್ತಂದ್ರ ಜಾಡಿ ಆಗ್ತದ. ಅದು ಜ- ಇದನ್ನ ತ- ಇದು ಮುತ್ಯಾಳಿ ತೆಗಿತಪ್ಪ ಅಂತಂದ್ರ ಅದೇ ಕಂಬಳಿ ಆಗ್ತದ.
ಹೌದೌದ್ರಿಪ್ಪ.
ಅದ ಕಂಬಳಿ ಅಂದ್ರನು ಅದ ಸಿದ್ಧರ ತಲೆ ಮ್ಯಾಲ ಹೊರದು ಜಾಡಿ ಅದ, ಮಾನವ್ರ ತಲೆ ಮ್ಯಾಲ ಹೊರದು ಕಂಬಳಿ ಅದ.
ಇರ್ಲಿ ಇರ್ಲಿ ಬಿಡ್ರಿ, ನೀವು ಸಾಕ ಸರ್. ನೀವು ಕುಂಡ್ರಿ, ನೀ ಇತ್ತು ಇನ್ನು ಒಟ್ಟ ಬರಕ್ ಹೋಗ್ಬ್ಯಾಡ್ರಿ. ನೋಡ್ರಿ, ಇವತ್ತು ಭಂಡಾರ ಮತ್ತು ಜಾಡಿ ಮುತ್ಯಾಳಿ ಹಾಕಿದ್ರ ಅದಕ್ಕೆ ಎಷ್ಟು ಕಿಮ್ಮತ್ತೈತಿ.
ಹಾ ಹೌದೌದ್ರಿಪ್ಪ.
ಇರ್ಲಿಲ್ಲ ಅಂದ್ರೆ ಕಿಮ್ಮತ್ತಿಲ್ಲ. ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಂತ ಕೇಳಿದ್ರ ಇವತ್ತು ಭಂಡಾರ ಅಂತಕ್ಕಂಥದ್ದೇ ರಮೇಶಿ, ಭಂಡಾರ ಅಂತಕ್ಕಂಥದ್ದು ಇದೇ ಗಿಟ್ಟಿದ್ದು ಬರಬರಿ ಇತ್ತು. ಹಲೋ ಹಾ, ಭಂಡಾರ ಅಂತಕ್ಕಂಥದ್ದು ನಮಗಿರ್ಲಿ, ಜಾಡಿ ಅನ್ನತಕ್ಕಂಥದ್ದು ನಮ್ಮ ಒಳ್ಳೆ ಅಣಬಾವಿ ಕಲಾ ತಂಡದವರಿಗೆ ಇರ್ತದ, ಸೊಟ್ಟೆಟ್ಟಿ ಸಂಘದವರಿಗೆ.
ಹಾ ಹೌದೌದ್ರಿಪ್ಪ. ಹಾ ಹಾ
ಈಗ ಪ್ರಥಮದೊಳಗ ಮೂರು ಕಂಬಳಿ ರೇ ಹುಟ್ಟ್ಯಾವು.
ಹುಟ್ಟ್ಯಾವ.
ಹೋಮ ಗಂಬಳಿ, ನೇಮ ಗಂಬಳಿ, ಮಲ್ಲ ಗಂಬಳಿ ತಿಂಗ್ ಹೇಳ್ಕೊತ ಬರ್ತಾರ.
ಬರ್ತಾರ್ರಿಪ್ಪ.
ನನಗ ಇವತ್ತು ವಿಷಯ ಚರ್ಚೆ ಆಗಬೇಕಾಗಿತ್ತಂದ್ರ ಹಾಲ ಮತದ ಸಿದ್ಧಾಟಿಗೆ ಒಳಗ
ಏನ್ ಮಾಡ್ಬೇಕ್ರಿಪ್ಪ?
ಇದಕ್ಕೆ ಜಾಡಿ ಅನ್ನತಕ್ಕಂಥದ್ದು ಬಿರುದು ಯಾವಾಗ ಬತ್ತು, ಯಾರ ಕೊಟ್ರು, ಯಾವ ಸಂದರ್ಭದೊಳಗ ಅನ್ನತಕ್ಕಂಥದ್ದು ಅಲ್ಲಿಂದ ಅವ್ರು ಹೇಳ್ಕೊತ ಬರ್ತಾರ.
ಹಾ ಬರ್ತಾರ್ರಿಪ್ಪ.
ಇನ್ನ ಭಂಡಾರ ಅಂತಕ್ಕಂಥದ್ದು ಯಾವಾಗ ಹುಟ್ಟಿತ್ತು, ಹೆಂಗ ಹುಟ್ಟಿತ್ತು, ಹುಟ್ಟಾಕ ಕಾರಣ ಏನು ಅಂತಕ್ಕಂಥದ್ದು ಯಥಾಮತಿಗೆ ನಮಗ ಗುರುಗಳು ಎಷ್ಟು ಹೇಳ್ಕೊತ ಬಂದಾರ, ನಮ್ಮ ಗುರು ಹಿರಿಯರು ನಮಗೆ ಎಷ್ಟು ಹೇಳ್ಯಾರ, ನಮ್ಮ ಮತ್ತಿಗೆ ಎಷ್ಟು ಹೊಳಿತದ ಅಷ್ಟು ಇವತ್ತಿನ ದಿವಸ ಮಾತಾಡೋದು ಆತ್ಮೀಯ ಬಂಧುಗಳೇ.
ಹೌದ್ ಹೌದ್ ಹೌದ್ರಿಪ್ಪ. ಹೌದೌದ್ರಿಪ್ಪ.
ಕೈಲಾಸದಿಂದ ಪರಮಾತ್ಮ ಯಾರು ಮಣಿ ಮಲ್ಲಾಸುರನ ಮರ್ದನ ಮಾಡೋಕ್ಕೋಸ್ಕರವಾಗಿ ಕೈಲಾಸವನ್ನ ಬಿಟ್ಟ ಈ ಮರತೆ ಮಂಡಲಕ್ಕೆ ಬಂದ.
ಹಾ ಹಾ ಏನ್ ಮಾಡಿದ್ರಿಪ್ಪ? ಬಂದು
ಯಾರೋ ಮಣಿ ಮಲ್ಲಾಸುರನ ಮರ್ದನ ಮಾಡೋಕ್ಕೋಸ್ಕರವಾಗಿ ಬಂದ ಕೆರೆಂದ ಅಲ್ಲಿ ಮಾರ್ತಂಡಂತಕ್ಕಂಥದ್ದು ತನ್ನ ಅವತಾರವನ್ನ ತಾಳಿ ಆ ಮಣಿ ಮಲ್ಲಾಸುರನ ಮರ್ದನ ಮಾಡೋ ಸಂದರ್ಭದೊಳಗೆ ಕೈಲಾಸದಿಂದ ಈ ಮರತೆ ಲೋಕಕ್ಕೆ ಮೊಟ್ಟ ಮೊದಲಿಗೆ ಪರಮಾತ್ಮ ಭಂಡಾರ ತಗೊಂಡು ಬಂದಾನ.
ಹಾ ಹಾ ಹೌದ್. ತಾಳಿ ಹಾ ಹಾ
ಮೈಲಾರ ಲಿಂಗನದಿಂದ ಎಲ್ಲಾ ಸಿದ್ಧರಿಗೆ ಇದು ಭಂಡಾರ ಹೊರಬಿದ್ದದ.
ಹೊರಬಿದ್ದದರಿಪ್ಪ.
ಎಲ್ಲಿ ಈ ಮರತೆ ಮಂಡಲಕ್ಕೆ ಬಂದ ಬಳಿಕ ಮೈಲಾರ್ ಲಿಂಗನಂತೆ ಪರಮಾತ್ಮ ತಂದು ಕೊಟ್ಟನ.
ಹಾ ಹಾ
ಅಲ್ಲಿದಿಂದ ಎಲ್ಲ ಸಿದ್ಧರಿಗೆ ಹೋಗ್ಯದ. ಇದು ಮೊಟ್ಟ ಮೊದಲಿಗೆ ಕೈಲಾಸದಾಗ ಭಂಡಾರ ಹುಟ್ಟ್ಯದ.
ಹೊಟ್ಟ್ಯದ.
ಅಲ್ಲಿದಿಂದ ಪರಮಾತ್ಮ ತಗೊಂಡು ಬಂದನತ್ತ ನಮ್ಮ ಗುರುಗಳು ಹಿಂಗೆ ಹೇಳ್ಕೊತ ಬಂದಾರ, ನಮಗೆ ಹಿಂಗೆ ತಿಳಿದದ.
ತಿಳಿದದ.
ಇದು ಮೊದಲು ನಾವು ಹೇಳ್ತಕ್ಕಂಥದ್ದು ಬಡ್ಡಿದಿದು.
ಹಾ.
ಇನ್ನು ನಮ್ಮ ಅನಭಾವಿ ಗುರುಜಿಯವರು ಅವರು ತಮಗ ಬಂದಿರತಕ್ಕಂಥ ಪಾಲನ್ನು ತಾವು ಹಿಡ್ಕೊಂಡು ಬಹಳ ಒಂದು ಒಳ್ಳೆ ವಿಷಯ ಯಾಕಂತ ಕೇಳಿದ್ರ, ಸಾಕಷ್ಟು ದಿನ ನಿತ್ಯ ಸಾಕಷ್ಟು ಮ್ಯಾಳಿನೊಳಗೆ ಹೋಗ್ತಾರ.
ಹಾ ಹಾ ಹಿಡ್ಕೊಂಡು ಹಾ ಹಾ ಯಾಕ್ರಿಪ್ಪ?
ತಮ್ಮ ಮ್ಯಾಳ ಅಲ್ಲದೆ ಇನ್ನೂ ಬೇರೆ ಬೇರೆ ಮ್ಯಾಳದೊಳಗ ನಾಡ ತಿರುಗಬೇಕಾದ್ರ ನಾಲಿಗೆ ಉದರ್ಬೇಕತ್ತ.
ಹಾ ಹಾ
ಹಂಗ ದಿನ ಒಂದು ಕಡೆ ಮ್ಯಾಳಿನೊಳಗ ತಿರುಗಾಡಿ ತಿರುಗಾಡಿ ಅವರಿಗೆ ಸಾಕಷ್ಟು ಕಾರ್ಯಕ್ರಮಗಳು ಇಂಥ ವಿಷಯದೊಳಗಂತೂ ಅವ್ರಿಗೇನು ಹೇಳಕ್ ಹತ್ತಂಗಿಲ್ಲ.
ಅವ್ರಿಗೇನು ಹೇಳತಕತ್ತಂಗಿಲ್ರಿಪ್ಪ.
ಬಹಳ ಒಂದು ಸವಿಸ್ತಾರವಾಗಿ ಮಾತಾಡ್ತಾರ. ಅದು ಆತ್ಮೀಯ ವಿಶ್ವಾಸ ಎಲ್ಲರಿಗೂ ಐತಿ, ಕೇಳ್ಬೇಕತ್ತ ಆತುರದಿಂದ ಕೂತಾರೆ ಎನ್ನ ಆತ್ಮೀಯ ಬಂಧುಗಳೇ.
ಹೌದ್ರಿಪ್ಪ.
ಇನ್ನ ಸಿದ್ಧರ ಸಿದ್ಧಾಟಿಗೆ ಜೈ. ಇದನ್ನು ಕುಲಕ ಕುಂದತ್ತಿರಬಾರ್ದು, ಧರ್ಮಕ್ಕೆ ದಕ್ಕ ಹತ್ತಿರಬಾರ್ದು.
ಸಿದ್ಧರ ಜಾಡಿಗೆ ಬಟ್ಟ ಬಂದಿರಬಾರದು.
ಹಂಗ ಸಿದ್ಧಾಟಿಗೆ ಒಳಗ ಗರ್ಸನೆಯನ್ನು ಕೇಳ್ರಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ ಹಾ
ನಾವ ಸಣ್ಣದಾಗಿರ್ತಕ್ಕಂಥ ನಮ್ಮ ಅಣಬಾವಿ ಕಲಾ ತಂಡದವರಿಗೆ ನಮ್ಮ ಸಿದ್ದು ಅನ್ನೋರಿಗೆ ಒಂದು ಘರ್ಷಣೆ ಕೇಳೋದದು.
ಏನ್ರಿಪ್ಪ ಅದು ಘರ್ಷಣೆ?
ಏನು ಕೇಳೋದಪ್ಪ ಅಂತಂದ್ರ, ಈಗ ಜಗತ್ತಿದೊಳಗೆ ಹೇಳ್ತಾರ,
ಹಾ ಏನ್ ಹೇಳ್ತಾರಿಪ್ಪ?
ಬೀರದೇವರ ಯಾರೋ ತಂದೆ ಬರಮದೇವರ ತಾಯಿ ಸೋರಾಮದೇವಿ ಉದರದಿಂದ ಯಾರು ಹುಟ್ರು?
ಬೀರದೇವರ.
ಏಸ್ ಮಂದಿ ಹುಟ್ಟ್ಯಾರ?
ನನಗ್ ಬರ್ತದ ಒಬ್ಬಪ್ಪ.
ಅವ್ ಬೀರಪ್ಪ ಒಬ್ಬ ಆತ.
ಹಾ
ಬೀರಪ್ಪ ತಂದೆ ಬರಮದೇವರ ತಾಯಿ ಸೋರಾಮದೇವಿ ಉದರದಿಂದ ಹುಟ್ಟಿ ಬಂದಿರತಕ್ಕಂಥವ ಬೀರದೇವ್ರ ಒಬ್ಬತ್ತ ಎಲ್ಲಾರು ಹೇಳ್ತಾರ.
ಹಾ
ನಾವು ಹಿಂಗೆ ಹೇಳ್ಕೊತ ಹೊಂಟಿದೆವು.
ಹೌದ್ರಿಪ್ಪ.
ಬೀರದೇವ್ರಿಗೆ ಇನ್ನೂ ಅಣ್ಣತಾಂಬ್ರು ಭಾಳ ಮಂದಿ ಅದಾರ, ಭಾಳ ಮಂದಿ ಅದಾರ.
ಹಾ
ಎಷ್ಟು ಮಂದಿ ಅದಾರೋ ಅವ್ರ ಹೆಸರೇನು ಬೀರಪ್ಪಗ ಯಾಕತ್ ಕೇಳಿದ್ರೆ ಇದನ್ನು ಸಂಶಯ ನಾವು ಸಂಶೋಧನೆ ಮಾಡಿ ಆ ಶ್ರೀಶೈಲನ್ನ ಒಂದು ಹಾಡ ಹಾಡ್ಯಾನ.
ಹಾ ಮಾಡಿ ಏನ್ ಹಾಡ್ಯಾನಿಪ್ಪ ಹಾಡ?
ಆ ನೀ ಅಕ್ಕಿ ಸೂರಮದೇವಿ ದೈತರ ಕೈಯಾಗ ತೊಟ್ಟಿಲ್ ಕಟ್ಟು ಕಳಿಸುವಂತ ಸಂದರ್ಭದೊಳಗ ದುಃಖ ಮಾಡಿ ಎಳಕತ್ತಳು.
ಹಾ ಹಾ ಏನ ತಳಕತ್ತಳ್ರಿಪ್ಪ?
ಇರೋದೊಂದು ಮಗ ಇತ್ತು, ಅಡವಿ ಕಳಿಸಿ ಕರೆಂದ ನಾವು ಒಬ್ಬಕ್ಕೆ ಕುಂಡ್ರುವಂತ ಪ್ರಸಂಗ ಬಂದಾಗ ಓಣ್ಯಾನ ಅವ್ವ ಅಕ್ಕದೇರಿ ಎಲ್ಲಾರು ಬಂದ್ರು.
ಹಾ ಹಾ
ಓಣ್ಯಾನ ಅವ್ವ ಅಕ್ಕಂದೇರ ಬಂದು ಸೂರವ್ಗ ಸಮದೂತ ಹೇಳ್ಯಾರಂದೋ,
ರಂದೋ
ನೀ ಎಳಬ್ಯಾಡ ಮಗಳ ಕಣ್ಣೀರ್ ತಂದು, ಇಂತಾವ ಹತ್ತ ಹಾಡದಿ ಏಳ.
ತಂದೋ ನಂದೋ.
ಏನಂದರು? ಓಣ್ಯಾನ ಅವ್ವ ಅಕ್ಕದೇರಿ ಎಲ್ಲಾರು ಬಂದು ನೀ ಅಳಬ್ಯಾಡ ಮಗಳ ಕಣ್ಣೀರು ತಂದು ಇಂತಾವ ಹತ್ತು ಹಡದಿ ಹೇಳಂದ.
ಹಾ ಹಾ
ಯಾಕತ್ ಕೇಳಿದ್ರಿ, ಇನ್ನೂ ವಯಸ್ಸಿನಿಂದ ಈಗ ಚೊಚ್ಚಿಲ್ ಒಂದು ಹಡ್ದಿದಿ, ಹೌದಿಲ್ಲ?
ಹೌದೌದ್ರಿಪ್ಪ. ಹೌದು.
ಇನ್ನೂ ಮುಂದೆ ಹತ್ತು ಹಡದಿ ಅಂತ ಹೇಳಿಕಿರಂದ ಹಾಡಿನೊಳಗೆ ಹಾಕ್ಬೇಕಾದ್ರೆ ಸುಮ್ಮನೆ ಹಾಕಿಲ್ಲ.
ಹಂಗೆ ಹಾಕಿಲ್ರಿಪ್ಪ.
ಅದು ಹಿಂದ ಅವಾಗ ತಮ್ಮಗಳು ಅದಾರತ್ತ ತಿಳ್ಕೊಂಡು ಆ ಹಾಡಿನೊಳಗ ಅವ್ರು ಬರ್ದಿರ್ಬೇಕತ್ತ ನನಗೆ ವಿಷಯ ಸಿಕ್ಕಾಗ ನನಗೆ ಅನಿಸ್ಯದ.
ಹಾ ಹೌದ್ ಹೌದ್ರಿಪ್ಪ.
ಅದಕ್ಕೆ ಬೀರಾಣದೇವರಿಗೆ ತಮ್ಮಗಳು ಅದಾರೋ, ಎಷ್ಟು ಮಂದಿ ಅದಾರೋ, ಅವ್ರ ಹೆಸರೇನ ಅಂತಕ್ಕಂಥದ್ದು ಸಿದ್ಧಾಟಿಗೆ ಒಳಗೊಂದು ಘರ್ಷಣೆ ಐತಿ.
ಹೌದ್ರಿಪ್ಪ.
ಆ ನಾ ತಿನ್ರಿ, ಯಾಕಂದ್ರ ಆಡಿದ್ರ ಮೂರು ಮಾತು, ಹೂಡಿದ್ರ ಮೂರು, ಒಂದು ಮೂರು ಘರ್ಷಣೆ ಕೇಳ್ಬೇಕತ್ತ ಒಮ್ಮೆಗೆ.
ಹಾ
ಮೂರು ಪಾಳೆ ಬರ್ತಾವ, ಒಮ್ಮೆಗೆ ಕೇಳಿಬಿಡ್ತೀನಿ.
ಹಾ ಕೇಳ್ರಲ್ಲ.
ಇನ್ನ ನಾರಾಯಣಗೌಡಗೆ ಹೆಣ್ಮಗಳ ಕನ್ನಿ ಕೋಮಾಲಿ ಒಬ್ಬಕ್ಕೆ ಅಂತ ಹೇಳ್ತಾರ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದು.
ಆ ಹೆಣ್ಮಕ್ಳು ಬಾಳ ಮಂದಿ ಅದಾರ ಅವಾಗ, ಹೆಣ್ಮಕ್ಳು ಬಾಳ ಮಂದಿ ಅದಾರ.
ಹಾ
ಎಷ್ಟು ಮಂದಿ ಹೆಣ್ಮಕ್ಳು ಅದಾರ, ಅದರೊಳಗ ಕನ್ನಿ ಕೋಮಾಲಿ ಎಷ್ಟನೇ ನಂಬರ್ದಕ್ಕಿ, ಅವ್ರ ಹೆಸರೇನು?
ಹೌದ್. ಅವ್ರ ಹೆಸರೇನು ಹೇಳ್ತಾರ್ರಿ
ಹಾ, ನಾರಾಯಣಗೌಡಗ ಹೆಣ್ಣು ಮಕ್ಕಳು ಬಾಳ ಮಂದಿ ಅದಾರ, ಬಾಳ ಮಂದಿ ಹೆಣ್ಣು ಮಕ್ಕಳು ಅದಾರ.
ಹೇಳ್ತಾರ್ರಿ ಗುರುಗಳ,
ಎಷ್ಟು ಮಂದಿ ಅದಾರೋ ಅದರೊಳಗ ಕನ್ನಿ ಕೋಮಲಿ ಎಷ್ಟನೇ ನಂಬರ್ದಕ್ಕೆ, ಅವ್ರ ಹೆಸರೇನು?
ಹೇಳ್ತಾರ್ರಿ ಶಾನ್ಯರದಾರ ಗುರುಗಳ.
ಇದೊಂದು ಸಿದ್ಧಾಟಿಗೆ ಒಳಗ.
ಹೌದ್ರಿಪ್ಪ.
ಇನ್ನ ಏನು ಕೇಳೋದಪ್ಪ ಅಂತಂದ್ರ ಇನ್ನೊಂದು ಘರ್ಷಣೆ ಕೇಳೋದದ.
ಮತ್ತೇನ್ ಕೇಳವ್ರಿಪ್ಪ? ಹಾ ಹಾ
ಏನು ಕೇಳಬೇಕಪ್ಪ ಅಂತ ಕೇಳಿದ್ರ ಒಳ್ಳೆ ಇನ್ನೊಂದು ವಿಷಯ ಹೆಂಗತ್ ಕೇಳಿದ್ರ, ಈ ಸಿದ್ಧಾಟಿಗೆ ಒಳಗ ನಾರಾಯಣ ಗೌಡ ಕಾಶಿ ಯಾತ್ರಾಕ್ ಹೋದ.
ಹಾ ಹಾ ಹೆಂಗ್ರಿಪ್ಪ? ಹೌದ್ ಹೌದ್.
ಕಾಶಿ ಯಾತ್ರಾಕ ಹೋದ ಸಂದರ್ಭದೊಳಗ ಸೇವೆ ಯಾರು ಮಾಡಕತ್ರು? ಬರಮದೇವ್ರು ಮಾಡಕ್ ಮಾಡಕತ್ತ.
ಬರಮ ದೇವ್ರ ಮಾಡಕತ್ರಿಪ್ಪ. ಹಾ ಹಾ
ಅವಾಗ ಪರಮಾತ್ಮ ಕೇಳಾನ,
ಏನ್ ಕೇಳ್ರಿಪ್ಪ ಮಾತ?
ಬರಮದೇವ್ರ ನನಗ ಹುಳ ಮುಟ್ಟದ ಹೂವ ಕಪ್ಪಿಕಲ್ಕದ ಶೀತಾಳನ ಸಪ್ತ ಸಮುದ್ರದ ಅಚ್ಚ ಕಡೆಯಿಂದ ಹೋಗಿ ತಂದು ಮಾಡ್ಬೇಕಂದಾಗ ಏಳು ಸಮುದ್ರ ದಾಟಿ ಅವ ಹೋಗ್ಬೇಕಾಗಿತ್ತು.
ಹಾ ಹಾ ಹೌದ್.
ಯಾರು? ಬರಮದೇವ್ರ.
ಪರಮದೇವ್ರ
ಏಳು ಸಮುದ್ರ ದಾಟಿ ಹೋಗ್ಬೇಕಾಗಿತ್ತು. ಅವಾಗ ಪರಮಾತ್ಮ ಆರು ಹಳ್ಳ ಕೊಟ್ಟಾನ.
ಕೊಟ್ಟಾನ,
ನಿನಗ ಪ್ರಸಂಗ ಬಂದಾಗ ಈ ಹಳ್ಳ ಉಪಯೋಗ ಮಾಡತ್ತೇಳಿ ಆರು ಹಳ್ಳ ಕೊಟ್ಟಾನ ಕೊಟ್ಟಾನ.
ಪರಮಾತ್ಮ ಕೊಟ್ಟಾನ.
ಕೆಲವೊಂದು ಪುಸ್ತಕದಾಗ ಕೆಲವೊಬ್ರು ಬರ್ದಾರ. ಏನು ಬರ್ದಾರು?
ಏನ್ ಬರ್ದಾರ್ರಿಪ್ಪ?
ಪರಮಾತ್ಮ ಏಳು ಹಳ್ಳ ಕೊಟ್ಟನು, ಒಂದೊಂದು ಹಳ್ಳ ಒಂದೊಂದು ಹಳ್ಳ ಒಂದೊಂದು ಸಮುದ್ರಕ್ಕೆ ಒಕ್ಕೊತ್ತು ಏಳು ಸಮುದ್ರ ದಾಟ್ಯಾನು.
ಹಾ ಹಾ
ಅಲ್ಲಿ ಅವಾಗ ಏಳು ಮಂದಿ ತಮ್ಮ ತಾಯಿಗಳ ಭೇಟಿಯಾಗಿ ಕೆರೆಯಿಂದ ಏಸು ಗೊಂಬಳು ಕೊಟ್ಟಾರ, ಅದನ್ನು ತಗೊಂಡು ಹೊಳ್ಳಿ ಬಂದಾನ ಅಂತ ಹೇಳಿ ಕೆರೆಂದ ಹಿಂಗೆ ಬರ್ದಾರ.
ಹೆಂಗು ಬರ್ದಾರ?
ನಾ ಕೇಳುವಂತ ಘರ್ಷಣೆ ಏನೋ, ಪರಮಾತ್ಮ ಕೊಟ್ಟಿರ್ತಕ್ಕಂಥದ್ದು ಆರ ಹಳ್ಳ.
ಹಾ
ಆರ ಹಳ್ಳ ಕೊಟ್ಟಾನ, ಆರ ಒಂದೊಂದು ಹಳ್ಳ ಒಗದ ಆರು ಸಮುದ್ರ ದಾಟ್ಯಾನ.
ದಾಟ್ಯಾನ.
ಇನ್ನು ಏಳನೇ ಸಮುದ್ರಕ್ಕೆ ಹೋಗಿ ನಿತ್ತದ.
ಹೌದ್.
ಆ ಸಮುದ್ರ ಹೆಂಗ ದಾಟಿದ, ಅಲ್ಲಿದಿಂದ ಹೊಳ್ಳಿ ಅವ ಹೆಂಗ ಬಂದ, ಹೊಳ್ಳಿ ಗುರುಸೇವಕ ಹೆಂಗ ಬಂದ.
ಹಾ ಹಾ ಹೌದ್. ಹಾ ಹಾ ಹೌದ್.
ಅಲ್ಲಿ ದೇವಕ್ಕಿ ದೇವಗನ್ಯ ನಾಗಕ್ಕಿ ನಾಗನ್ಯ ಅಂಬಿಕ ಅಂಬಲಿಕ ಕಡಿ ಹೊಟ್ಟು ಕಂಬಳದೆ ಏಳು ಮಂದಿ ಕೂಡಿಕೆರಿಂದ ಅವಾಗ ಆಶೀರ್ವಾದ ಮಾಡಿ ಆಗ ಬಿತ್ತಿ ಆಗ ಬೆಳೆ ಅಂತೇಳಿ ಅಲ್ಲಿದಿಂದ ಬೀಜ ಕೊಟ್ಟು ಕಳಿಸ್ಯಾರ ಕಳಿಸ್ಯಾರ.
ಹಾ ಹಾ ಬೀಜ ಕೊಟ್ಟಾರ. ಹಾ ಹಾ
ಆದ್ರ ಆ ಸಮುದ್ರ ಹೆಂಗ ದಾಟಿ ಹೋದ,
ಹೊಳ್ಳಿ ಮತ್ತ ಬರ್ತನೆ ಹೆಂಗ ದಾಟಿ ಬಂದ.
ಹೆಂಗ ಬಂದ ಅನ್ನತಕ್ಕಂಥದ್ದು.
ಹೌದ್
ಆಡಿದ್ರ ಮೂರು ಮಾತು, ಹೂಡಿದ್ರ ಮೂರು ಗುರಿ ಅತ್ತ ಮೂರು ಗರಸನೆ ಅದಾವ.
ಹೌದ್ರಿಪ್ಪ.
ನಮ್ಮ ಅಣಬಾವಿ ದೊಡ್ಡ ಕಲಾವಂತರದಾರ, ಅವ್ರಿಗೇನು ಗೊತ್ತಿಲ್ಲ ಅಂತ ಕೇಳನಿಲ್ಲ ನಾನು.
ಹೌದ್ ಹೌದ್ರಿಪ್ಪ.
ಎಲ್ಲ ತಿಳ್ಕೊಂಡಾರ. ಸುಮ್ ನಾವು ಸಣ್ಣ ಸಣ್ಣ ಒಂದಿಟ್ಟು ಸುಮ್ ಸೂಕ್ಷ್ಮ ಕೇಳೋದದ.
ಹೌದ್.
ಭಾಳ ಸವಿಸ್ತಾರವಾಗಿ ಭಾಳ ಛಿದ್ರ ಮಾಡಿ ತಮ್ಮ ಎಲ್ಲರಿಗೂ ತಿಳಿಯುವಂಗ ಜ್ಞಾನದ ಊಟ ಉಣಿಸ್ತಾರ, ಹೇಳ್ತಾರ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಅದಕ್ಕೆ ಒಂದು ನಾಲ್ಕು ನುಡಿಕೆ ಹಾರಾಯಪ್ಪ, ಎಡ್ಡೆ ನುಡಿಕೆ ಅಲ್ಲಿ ಹಾಡೆ ಗುರುಜಿ ಅವ್ರಿಗೆ ಪಾಳೆ ಕೊಡು.
ಮನ ಮುಟ್ಟುವಂಗ ಹೇಳ್ತಾರ ತಿಳ್ಕೊಂಡು. ಹಾ ಹಾ.